ಪ್ರಕರಣ ಸಾಕಷ್ಟು ಅನುಮಾನಗಳು ಬಂದು ಸಾಕಷ್ಟು ಅನುಮಾನಗಳು ಕೂಡ ಇವತ್ತು ತೀರೋಗಿದ್ದಾವೆ. ಸುಜಾತ ಭಟ್, ಚಿನ್ನಯ್ಯ ಇವರು ಹೇಳಿಕೆಗಳನ್ನು ಬಂದ ನಂತರ ಒಂದು ರೀತಿಯ ರಾಜ್ಯದ ಜನ Dharmasthala ದ ಬಗ್ಗೆ, ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಅನೇಕ ಗೊಂದಲಗಳನ್ನ ಇಟ್ಕೊಂಡು ಕೂತಿದ್ರು. ಯಾವಾಗ ಸುಜಾತ ಭಟ್, ಚಿನ್ನಯ್ಯ ಅವರು ಯಾರೋ ನಮ್ಗೆ ಹೇಳ್ಕೊಟ್ಟಿದ್ದನ್ನು ನಾವು ಹೇಳಿದ್ವಿ ಅಂದ ತಕ್ಷಣ ಅನೇಕ ಸಮಸ್ಯೆಗಳು ಇವತ್ತು ಪರಿಹಾರ ಆಗಿದೆ. ಇದ್ರ ಹಿಂದೆ ಒಂದು ಷಡ್ಯಂತ್ರ ಅಂತೂ ಇದೆ ಅನ್ನೋದು ತುಂಬ ಸ್ಪಷ್ಟ. ಇದರಲ್ಲಿ ಅವ್ರುಗಳೇ ಹೇಳಿದ ಪ್ರಕಾರ ನಾವು ಕೇವಲ ಪಾತ್ರಧಾರಿಗಳು, ಇದ್ರ ಹಿಂದೆ ಸೂತ್ರಧಾರಿಗಳು ಇದ್ದಾರೆ ಅನ್ನಂಥ ಅಂಶವನ್ನು ಕೂಡ ಅವರು ಹೇಳಿದ್ದಾರೆ. ಈ ಜೊತೆಗೆ ಚಿನ್ನಯ್ಯ ಪ್ರತಿದಿನ ಎಸ್ ಐ ಟಿಯ ತನಿಖೆಗೆ ಹೋಗುವಂಥ ಸಂದರ್ಭದಲ್ಲಿ, ಗುಂಡಿಗಳು ತೆಗಿತಾ ಇರೋಂಥ ಸಂದರ್ಭದಲ್ಲಿ ಅವ್ರು ಈ ಗುಂಡಿ ತೆಗೀರಿ, ಈ ಗುಂಡಿ ತೆಗೀರಿ ಅಂತ ಅಂದ್ಕೊಂಡು ಏನೂ ಕಲ್ಪನೆ ಇಲ್ಲದೇ ಗುಂಡಿಗಳು ತೆಗೆಸ್ತಾ ಹೋದರು. ಹಗಲೊತ್ತು ಎಸ್ ಐ ಟಿ ಜೊತೆಗೆ ಗುಂಡಿಗಳನ್ನು ತೆಗೆಸಂಥ ಪ್ರಯತ್ನ, ರಾತ್ರಿ ಹೊತ್ತು ಈ ಸೂತ್ರಧಾರಿಗಳ ಜೊತೆಗೆ ಸಭೆ. ಸೂತ್ರಧಾರಿಗಳು ಯಾರು ಅನ್ನೋದನ್ನ ಮೇಲ್ನೋಟಕ್ಕೆ ಕೆಳಗ ಕಂಡು ಬಂದಿರೋ ಪ್ರಕಾರ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್, ಈ ರೀತಿ ಕೆಲವರು, ಮತ್ತು ಅವ್ರನ್ನೂ ಕೂಡ ಅನೇಕ ಅಂಶಗಳನ್ನು ಈಗ ಚರ್ಚೆಗಳು ನಡೀತಾ ಇದೆ. ಇದಾದ ನಂತರ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಂಥ ಎಂ ಡಿ ಸಮೀರ್ ಯೂಟ್ಯೂಬರ್ ಅವನು ಕೂಡ ಈ ಅರೆಸ್ಟ್ ಮಾಡಿದೆ. ಈಗ ಆಗ್ಬೇಕಾಗಿರೋಂಥ ಕೆಲಸ ಅಧಿಕೃತವಾಗಿ ಅರೆಸ್ಟ್ ಮಾಡಬೇಕು. ಎಸ್ ಐ ಟಿನವರು ಅಧಿಕೃತವಾಗಿ ಅವ್ರನ್ನೆಲ್ಲ ಬಂಧಿಸಿ ಅವರ ಅರೆಸ್ಟ್ ಅರೆಸ್ಟ್ ಅಫಿಷಿಯಲ್ ಅರೆಸ್ಟ್ ಆಗಿಲ್ಲ, ಅವನು ಬಂದು ಸರೆಂಡರ್ ಆಗಿದ್ದಾನೆ. ಹಾಗಾಗಿ ಅಧಿಕೃತವಾಗಿ ಇವ್ರನ್ನೆಲ್ಲರೂ ಕೂಡ ಬಂಧಿಸಿ ಅವರಿಂದ ಏನೇನು ತಪ್ಪುಗಳಾಗಿದೆ ಇದೆಲ್ಲವೂ ಕೂಡ ಬೆಳಕಿಗೆ ಬರಬೇಕು.
ಜೊತೆಗೆ ಈಗಾಗಲೇ ಷಡ್ಯಂತ್ರ ನಡೆದಂಥ ಅಂಶಗಳನ್ನು ಕೂಡ ಮೊನ್ನೆ ದಿನೇಶ್ ಗುಂಡೂರಾಯರು, DkShivakumar ಷಡ್ಯಂತ್ರ ನಡೀತಾ ನಡೆದಿದೆ ಅನ್ನೋಂಥ ಅಂಶಗಳು ಕೂಡ ಅವರು ಪ್ರಸ್ತಾಪವನ್ನು ಈಗಾಗಲೇ ಮಾಡಿದ್ದಾರೆ. ಬುರುಡೆ ಗ್ಯಾಂಗು, ಈ ಬುರುಡೆ ಗ್ಯಾಂಗ್ನವರು ಬುರುಡೆನ ದೆಹಲಿ ತನಕ ತಗೊಂಡೋಗಿ, ಅಲ್ಲಿ Dharmasthala ದ ಯಾವುದೇ ಗುಂಡಿಯಲ್ಲಿ ಸಿಕ್ಕಿದಂಥ ಬುರುಡೆ ಅಲ್ಲ ಇದು, ಹೊರಗಡೆ ತಂದ ತಂದಿರೋಂಥ ಬುರುಡೆ ಅವರಾಗಲೇ ಒಪ್ಕೊಂಡಾಗಿದೆ. ಆ ಬುರುಡೆನ ದೆಹಲಿ ತನಕ ತಗೊಂಡೋಗಿ ಅಲ್ಲಿ ಆಯಾ ನಾಯಕರುಗಳನ್ನ ಭೇಟಿ ಮಾಡಿ, ಯಾವ್ಯಾವ ಧರ್ಮ ವಿರೋಧಿ ಸಂಸ್ಥೆಗಳ ಜೊತೆ ಭೇಟಿ ಮಾಡಿ, ಒಟ್ಟಾರೆ ಆ ಚಿನ್ನಯ್ಯ ಹೇಳಿದ ಪ್ರಕಾರ ಅದು ಕೂಡ ಈಗ ಬೆಳಕಿಗೆ ಬಂದಿದೆ. ಆ ಬುರುಡೆ ಗ್ಯಾಂಗು ಅಲ್ಲಿದಲ್ಲ, ಬುರುಡೆ ಅಲ್ಲಿದಲ್ಲ ಅಂತ. ಹಾಗಾಗಿ ಈ ಎಲ್ಲ ಅಂಶಗಳು ಕೂಡ ಹೊರಗಡೆ ಬರಬೇಕು.